ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕೈಮುತ್ಯ ಸಾರಿದ ಕಾಲಜ್ಞಾನ ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ. ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರಣ್ಣ ಅಂತೇಳಿ ನಮ್ಮತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು. ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರಣ್ಣ ಅಂತೇಳಿ. ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಭಾಳ ಆಕತಿ. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕತಿ. ಭೂಕಂಪ, ಅಗ್ನಿ ಪ್ರಳಯ ದುರಂತ ಜಾಸ್ತಿ ಆಕವು. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಜಾಸ್ತಿ ಆಕೈತಿ. ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡ್ತೈತಿ. ಯುದ್ಧದಲ್ಲಿ ಹೊಸ ಸಂಚಲನ ಆಕತಿ. ಕಾಡ್ಗಿಚ್ಚು ಹೆಚ್ಚಾಕತಿ. ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂಥದ್ದಾಕತಿ. ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ. ದೇಶದ ಆರ್ಥಿಕತೆ ರಾ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಆಕತಿ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ತಿರುವು ಒಂದಾಕತಿ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ. ಮಳೆ ಬೆಳೆ ಮಧ್ಯಮ ಐತಿ. ಜನಸಾಮಾನ್ಯರಿಗೆ ಭಯಂಕರ ರೋಗಗಳು ಬರ್ತಾವ. ವ್ಯಾಪಾರಸ್ಥರಿಗೆ ಲಾಭ ಸಾಧಾರಣ ಐತಿ. ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ. ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ. ಮಳಿ ಕಂಡು ಮಂಡಲ ಐತಿ. ಧಾನ್ಯಗಳು ಮಾರ್ತಾವ. ಜಗತ್ತಿಗೆ ಮಧ್ಯಮ ಸುಖ ಐತಿ. ಪುಂಡರು ದರೋಡೆಕೋರರ ಹಾವಳಿಯಿಂದ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕೈತಿ. ಜೋರಾದ ಗಾಳಿ ಬೀಸ್ತೈತಿ. ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ. ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಮಹಾ ಅರಿಷ್ಟ ಆದಿತ್ತು. ವಿದ್ಯುತ್, ಅಗ್ನಿ ಅನಾಹುತ ಹೆಚ್ಚಾಕಾವ್, ವಾಯು ಹೆಚ್ಚಾಗೈತಿ. ಮೇವು ಕಾಳು ಕಡಿಗಳನ್ನ ರೈತರು ಜೋಪಾನ ಮಾಡಿಟ್ಟುಕೋರಿ. ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ.
ಚೈತ್ರದಲ್ಲಿ ಗೋಧಿ ತುಟ್ಟಿ ಆಕತಿ. ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ. ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಒದಗ್ತತಿ. ಭಾದ್ರಪದದೊಳಗ ಸುಖ ಇಲ್ಲ, ತ್ರಾಸ ಭಾಳ ಐತಿ. ಆಶ್ವೀಜ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳು ವಸ್ತುಗಳು ತುಟ್ಟಿ ಆಕಾವು. ಮಾಘ ಪಾಲ್ಗುಣದಲ್ಲಿ ಧಾರಣಿ ಇಳಿಕೆ ಆಕೈತಿ. ಮುಂಗಾರಿ ಮಳೆ ಒಂಬತ್ತಾನೆ, ಹಿಂಗಾರಿ ಮಳೆ ಹತ್ತಾನೆ. ಸದಾಶಿವ ಚಿಕ್ಕೈ ಮುತ್ಯ ಸಾರಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೋರ ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿಗಂಡ ಅನಾದಿಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಚಿತಾ ಪೀರ್ ಮೂರ್ ಲೋ ಪುಂಡಿ ಪಚಾಕಿ ದೋಸ್ತರೋ ದೇ ಪಕಾಲಿ ಪೆಚ್ಚಾಕಿ ದೋಸ್ತರೋ ದೇ ಯಾ ಜೈನಂ ಪಾರ್ವತೇಶ್ವರ ರಮಾದೇವ್. ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅರಿಷ್ಟ ಇಲ್ಲಿ ಬಿಡು, ಇಲ್ಲಿ ಬಿಡು, ಅರಿಷ್ಟ ಆಕತಿ, ಅರಿಷ್ಟ ಆಳುವಂತ ಪ್ರಭುಗಳಿಗೆ ಅರಿಷ್ಟ, ಹ್ಮ್ ಆಳುವಂತ ಪ್ರಜೆಗಳಿಗೆ ಆಳುವಂತ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ, ಆಳುವಂತ ಪ್ರಜೆಗಳಿಗೆ ಭಯಂಕರ ರೋಗದ ಭೀತಿ ಕಾಡಿ.
ಹಾಂ, ಹೌದು, ಈ ವರ್ಷ ಹ್ಮ್ ಪ್ರಜೆಗಳಿಗೆ ರೋಗ ಈ ವರ್ಷ. ಮತ್ತೆ ಈಗ ಹಣದ ವ್ಯಾಮೋಹ ಅಂದ್ರಲ್ಲ, ಹಣದ ವ್ಯಾಮೋಹ ಅಂದ್ರೆ ಹೆಂಗ?
ಹಣದ ಹಣದ ಹಿಂದೆ ಹೋಗುವಂತವ್ರಿಗೆ ಬಂಧುತ್ವ ಅನ್ನೋದೇನು ಬೆನ್ನತ್ತು.
ಹಾಂ. ಓ.
ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ, ಇನ್ನು ನಾವು ಒಳ್ಳೆಯವ್ರನ್ನ ಕಾಯ್ಕೊಂಡ್ರ ಮುಂದಿನ ದಿನಮಾನದ ಸುಖ ಆಯ್ತು ಅನ್ನೋದು ಈಗ ಅವ್ರು ಹುಟ್ಟಾಕತ್ತ.
ಹ್ಮ್. ಹಾ ಹಾ ಹಾ.
ಎರಡು ದಿವಸ ಏನೇನ್ ಆತಾತು, ಹಾ, ಹಣದ ವ್ಯಾಮೋಹದಿಂದ ಯಾರ ಹೊಕ್ಕಿರ್ತಾರಲ್ಲ, ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ, ಇನ್ನು ಮುಂದ ಬಂಧುತ್ವ ಅಂದ್ರೆ ನಮ್ ಬಂಧು ಬಳಗ ಇನ್ನ ನಾವು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವ್ರು ಹುಟ್ಟುತ್ತದೆ.
ಹಣದ ವ್ಯಾಮೋಹ. ಹ್ಮ್. ಬಂಧು ಬಳಗ.
ಮತ್ತೆ ಏನಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ಯಾವುದಿಲ್ಲ.
ರಾಜಕಾರಣಿ ಒಳಗೆ ಒಂದ್ ಸ್ವಲ್ಪ ರೋಗ
ಐತಿ ಇಲ್ಲೂ ಅಷ್ಟೇ ಅಲ್ಲ, ಎಲ್ಲಾ ಕಡೆ ರಾಜ್ಯ, ರಾಷ್ಟ್ರ
ಇಡೀ ದೇಶ, ರಾಜ್ಯ. ಹಾ.
ಈ ಒಳ ಜಗಳದಿಂದ ಹೆಚ್ಚಿನ ತ್ರಾಸ ಐತಿ.
ಹ್ಮ್. ಜಾತ್ಯತೀತ ಯಾವ್ದು ಇದು ಗೊಂದಲ ಸೃಷ್ಟಿ,
ಹೊಡೆದಾಟ ಬಡದಾಟ ಹೆಚ್ಚೈತಿ ಈ ಸಾರಿ.
ಬಡ್ದಾಟ ಈ ಈ ಬಾರಿ.
ಓಣಿ ಓಣಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟ ಪಟ್ಟಣಕ್ಕ, ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚ.
ಓಣ್ ಓಣಿ ಗಲ್ಲಿ ಗಲ್ಲಿ ಮೊದಲ ಮೊದಲ ರಾಜ್ಯ ಮೊದಲ ರಾಜ್ಯ ಇದ್ರಾಗ ಅಷ್ಟೇ ಐತ್ರಿ, ಈಗ ಓಣಿ ಓಣಿ ಬತ್ತನ ಓಣಿ ಓಣಿ ಬತ್ತಿ
ಓಣಿ ಹೆಚ್ಚ, ಓಣಿ ಓಣಿ, ಹಳ್ಳಿ ಹಳ್ಳಿ, ಪಟ್ಟ ಪಟ್ಟಣಕ್ಕ ಐತಿ
ಗಲಾಟೆ ಈ ಬಾರಿ.
ಗಲಾಟೆ ಹೆಚ್ಚ.
ಅಂದ್ರೆ ಶಾಂತತೆ ಇರ್ಬೇಕು ಜನ.
ಎಷ್ಟು ತಾಳ್ತೀವಿ ಅಟ್ಟು ಬಾಳ್ತೀವಿ.
ಹಾ.
ಎಲ್ಲೇರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಾರ್ದ ಬಿಡುದಿಲ್ಲ.
ಹೌದು.
ಪರಿಹಾರ ತಾಳ್ಮೆ. ಪರಿಹಾರ ಹೇಳಲಿ.
ಅಬ್ಬರಿ ದ್ವಿಚಕ್ರ ಗಾಡಿ ಮೇಲೆ ಅಡ್ಡಾಡ್ತಾರ ಅವ್ರು.
ಈಗ ಇನ್ನೊಂದ್ ಏನಾಗ್ಬಿಟ್ಟತಪ್ಪ ಅಂದ್ರ ಅಗ್ನಿ ಅವಘಡಗಳು ಹೆಚ್ಚಾಕ, ಒಂದೇ ದುರಂತಗಳು ಹೆಚ್ಚಾಕ, ಕಾಡ್ಗಿಚ್ಚು ಹೆಚ್ಚಾಕತಿ. ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತಾವ. ಇನ್ನೊಂದ್ ಹೇಳ್ತೇನೆ, ವಾಹನ ಸರ ಸವಾರ ಮತ್ತೆ ಎಂದು ಹೇಳ್ಯಾನ, ಮಕ್ಕಳ್ರೆ ತಂದೆ ತಾಯಿ ಸೇವಾ ಮಾಡ್ಕೋತ ಹೋದ್ರ ಉಳಗಾಲ ಐತಿ. ಎಲ್ಲರೇ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನ ನನ್ ಗಾಡಿ ಬೇಕು ಗಾಡಿ ಬೇಕ ತಗೊಂಡ್ ಹೋದ್ರ ಮಕ್ಕಳ ಹಾದಿಗೊಂದ್ ಹೆಣ ಬೀದಿಗೊಂದ್ ಹೆಣ ಅಂತ ಹೇಳಿ.
ಮತ್ತ್ ವಿದ್ಯುತ್
ವಿದ್ಯುತ್ ಕೊರತೆ ಆಕತಿ, ನೀರಿನ ಕೊರತೆ ಆಕತಿ, ಮಳೆ ಮಧ್ಯಮ ಐತಿ, ವಾಯು ಹೆಚ್ಚೈತಿ,
ಕೊರತೆ, ಹ್ಮ್ ಹ್ಮ್
ವಾಯು ಹೆಚ್ಚೈತಿ.
ವಾಯು ಮಳೆ ಮಧ್ಯಮ ಇದ್ರೆ
ಆಮೇಲೆ ಯುದ್ಧದ ಹೊಸ ಸಂಚಲನ ಆಕತ್ತದ, ಹೊಸ ಸಂಚಲನ
ವಿದ್ಯುತ್ ಹೊಸ ಸಂಚಲನ ಮತ್ತೊಂದು ಸೃಷ್ಟಿನ ಆಗೋದು.
ಹೇಳಕ್ ಬರುದಿಲ್ಲ. ಕಾಲಜ್ಞಾನ ಆದೀತೋ ಮಕ್ಕಳ್ರಿ ಅಂತ ಹೇಳ್ತಾರೆ. ಮುಂದಾಗುವ ಸೂಚನೆ ಎಚ್ಚರದಿಂದ ಏರಿ ಮಕ್ಕಳ್ರಿ ಅಂತ.
ವಿದ್ಯುತ್ ಅಭಾವ ಐತಿ, ಮ ವಿದ್ಯುತ್ ಅಭಾವ ಹೆಚ್ಚ.
ಐತಿ, ಕಡಿಮೆ ಆಕತಿ, ಹೆಚ್ಚಾಕತಿ ವಿದ್ಯುತ್ ಅಭಾವ, ನೀರಿನ ಕೊರತೆ ಆಕತಿ.
ರೈತರಿಗೆ
ರೈತರಿಗೆ ಗೋಧಿ ಧಾನ್ಯ ಚಲೋ ಐತಿ, ಸುಖ ಶಾಂತಿ ಐತಿ. ಕೆಲವೊಂದು ಮಾಸಗಳಲ್ಲಿ ಇಳಿಕೆ ಆಕತಿ, ಮುಂದವ್ರಿಗೆ ಅನುಕೂಲ ಐತಿ, ಆ ಬೆಳೆ ಚಲೋ ಬೆಳಿತೈತಿ.
ಬೆಳೆ ಅನುಕೂಲ.
ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ
ಅಂದ್ರೆ ಕಾಡಿನಿಂದ ನಾಡಿಗೆ ಬರ್ತಾವ ಅಂದ್ರೆ ಪ್ರಾಣಿ ಪಕ್ಷಿಗಳು.
ಪ್ರಾಣಿಗಳು. ಈಗ ನೀವು ನೋಡಾಕತ್ತಿರಲ್ಲ, ಎಂತಿಂತ ಕಾಡಲ್ಲಿ ಸಿಟಿಯಲ್ಲಿ ಪ್ರಾಣಿಗಳು ಬರಾಕತ್ತಾವ ಇವತ್ತು.
ಹಾ, ಹುಲಿ ಚಿರತೆ ಬಂದು ಬಂದು ಹಾ ಹ್ಮ್.
ಹಾ ನೋಡ್ರಿ ನೀವೆಲ್ಲ. ಇನ್ನೊಂದ್ ನೆನಪಿಟ್ಕೊಂಡ್ಬಿಡ್ರಿ ನೀವು, ಹಿರೇಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದವನಿಗೆ ಮೂರಿನ ಇಂಗುಳು ಕೂಡ ತಗೊಂಬರ್ತಂತೇಳಿ. ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರೆ ಆಗುತ್ತೆ. ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡಿ ಹೋದಂತ ಜಾಗ ಇಲ್ಲಿ ಬರೇ ಪ್ರಸಾದ ಹಚ್ಕೋತಿಲ್ಲ, ಪ್ರಸಾದ ಈಗ ಬರತೈತಿ. ಅವನ ಜಗದೊಳಗ ಒಂದ್ ದುಮ್ಮ ಧೂಳು ಬಿದ್ದ ನಿನ್ ಹನಿಗೆ ಹತ್ತಿದ್ರೆ ನೀವು ಉದ್ಧಾರ ಆಕಿ ಅಂತೇಳಿ. ಮುಂದಿನ ಜನ್ಮದಾಗ ನಾವು ಕಾಗೆಯಾಗಿ, ನರಿಯಾಗಿ, ಗುಬ್ಬೆಯಾಗಿ, ಕತ್ತೆಯಾಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬುತ್ತಿ ಮಕ್ಕಳ. ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದೆ ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋರಿ ಅಂದ್ರ ಉಳಗಾಲ ಐತಿ. ತಂದೆ ತಾಯಿಗಳ ಮಾತನ್ನ ಮೀರಿ ದೇವರ ಆಜ್ಞೆಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತಿ ಅಂತ. ಗುರುವಿನ ನಾಮ ಸ್ಮರಣೆ ಮಾಡ್ರಿ ಅಂದ್ರ ಅವಾಗೆಲ್ಲ ಒಳ್ಳೇದಾಕತಿ. ಗುರುವಿನ ನಾಮಸ್ಮರಣೆ, ಭೂಮಿಗೆ ಬಿದ್ದ ಬೀಜ ಇರ್ಬೋದು, ದೇವರ ಮೇಲಿಟ್ಟಂತ ನಂಬಿಕೆ ಇರ್ಬೋದು, ಸಮಯ ಬಾಳ ಆದ್ರೂ ಉತ್ತಮ ಫಲವನ್ನ ಕೊಡ್ತದೆ. ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ, ಎಚ್ಚರಿಕೆ ಹೆಜ್ಜೆಯನ್ನ ಇಡ್ಬೇಕು. ಗುರುವಿನ ನಾಮಸ್ಮರಣೆ, ಸದಾಶಿವಪ್ಪ ಚಂದ್ರೋತಾಯಿ ಚಿಕ್ಕೈ ಮುತ್ಯಾರ ಧ್ಯಾನ ಯಾರು ಮಾಡ್ಕೋತ ಹೊಕ್ಕಿರಿ ಒಟ್ಟೂರು ಧನ್ಯ ಧನ್ಯಾಗಿ ಹೊಕ್ಕಿರೋ ಮಕ್ಕಳ್ರಿ ಅಂತೇಳಿ ನಮ್ಮ. ಅದಕ್ಕ ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಸದಾಶಿವಪ್ಪನ ಆಶೀರ್ವಾದದಿಂದ. ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬರ್ಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಪ್ಪ ಅಂತ ಸದಾಶಿವನ ಪಾದ ಕಣ್ಣಿ ಹಚ್ಚಿ ಬಡ್ಕೊಂಡು ಹೋದಿವಿ ಅಂದ್ರ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೇದಾಗುವಂತ ದಾರಿಯನ್ನ ತೋರಿಸ್ತಾನ ಸದಾಶಿವಪ್ಪ ಅಂತ ಹೇಳಕ್ ನಾನು.
ಹೆಮ್ಮೆ.
ವರ್ಷ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಂದಿತ್ತು ಅನ್ಸುತ್ತೆ.
ಇ- ಇಲ್ಲ ಇಲ್ಲ, ವರ್ಷದಕ್ಕಿಂತ ಈ ವರ್ಷ ಜನಸಂಖ್ಯೆ ಬಹಳ ಐತಿ, ಅತಿ ಹೆಚ್ಚು ಅತಿ ಹೆಚ್ಚು.
ಹೌದು.
ಈ ಬಬಲಾದಿಯ ಕಾಲಜ್ಞಾನ ಬಹಳ ಸೂಕ್ಷ್ಮ ಐತಿ. ಮುಂಡಗಿ ಅಂದ್ರ ಸೀಸಿನ ಗುಂಡಿದ್ದಂಗಿದು.
ಹೌದು.
ಮುಂಡಗಿಯ ಒಳಗ ಗುಂಡ ಅಡಿಗೈತಿ, ಮುಂಡಗಿಯ ಒಳಗ ಗುಂಡ ಅಡಿಗೈತಿ, ಆ ಗುಂಡಿನೊಳಗ ಗುರು ಅಡಿಗೆನ. ಸೀಸಿನ ಗುಂಡು ಒಮ್ಮೆ ಇವ್ರು ಹುಸಿ ಹೋತಂದ್ರ ಎದೆ ಹಾಸಿ ಪಾರ. ಕರಿ ಕಲ್ಲಿನ ಮೇಲೆ ಬಿಳಿ ಗೆರೆ ಇದ್ದಂಗ ಅವ್ರ ಮಾತು. ಅದಕ್ಕೆ ಈ ಜಾಗದೊಳಗ ಬಂದೀವಿ ಅಂದ್ರ ಯಪ್ಪ ಎನ್ನ ಅನ್ಕೋತ ಹೋದ್ರ ನಮ್ಗೆಲ್ಲ ಸುಖ.
ಶರಣಂದರಿಗೆ ಮರಣ ಇಲ್ಲ.
ನೂರಕ್ಕೆ ನೂರು ಅವ ದೇವ್ರ ನಮ್ಮ ಕೈ ಹಿಡ್ದ ಹಿಡಿತಾನೆ. ಸಾಧು ಸತ್ಪುರುಷರು ಬಂದವ್ರಿಗೆ, ಮನಿ ತನಕ ಬಂದವ್ರಿಗೆ ಒಂದು ತುತ್ತು ಅನ್ನ ಒಂದ್ ಸ್ವಲ್ಪ ನೀರ್ ಕೊಟ್ಟೆ ಅಂತಂದ್ರ ಅವ್ನ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ತಾನ. ಮಕ್ ಮಕ್ಕಳ ನಿನ್ ಪುಣ್ಯ ಕಟ್ಟಿಟ್ಟ ಬುತ್ತಿ ಅಂದ್ರ ಪುಣ್ಯ ಸಿಕ್ಕ ಸಿಕ್ಕ.
ದಾನ ಧರ್ಮ ಮಾಡೋದ್ರಿಂದ ಚಲೋ ಆಗ್ತೈತೆ.
ನೂರಕ್ಕೆ ನೂರು ದಾನ ಧರ್ಮ ಪರೋಪಕಾರ. ಮುತ್ತೆ ಹೇಳ್ಯಾನಲ್ಲ, ಜೊಳ್ಳು ಜೊಳ್ಳು ಹಾರ್ತಾವು, ಗಟ್ಟಿ ಬೀಜ ಮಾತ್ರ ಉಳಿತಾವ ಅಂತ ಹೇಳ್ಯಾನ. ಈ ಭೂಮಿ ಮೇಲೆ ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಧರ್ಮಕ್ಕೆ ತಲೆಬಾಗಿ ತಂದೆ ತಾಯಿಗಳ ಪಾದ ಸೇವೆ ಮಾಡಿ ಯಾರು ಹೊಕ್ಕಾರ ಅವರಿಗೆ ಇವು ಗಟ್ಟಿ ಕಾಳುಗಳು ಹಾಕೋತೇನೆ, ಅವ್ರಿಗೆ ಸುಖ ಐತಿ. ಇನ್ನು ಜೊಳ್ಳು ಯಾವಪ್ಪ ಅಂದ್ರೆ ದಾನ ಧರ್ಮ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಸಾಧು ಸತ್ಪುರುಷರನ್ನ ಗೌರವಿಸೋದಿಲ್ಲ, ತಂದೆ ತಾಯಿಗಳನ್ನ ಗೌರವಿಸೋದಿಲ್ಲ, ಧರ್ಮಕ್ಕೆ ತಲೆಬಾಗೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳ್ತಾರೆ. ನಮ್ಮ ಆಡ ಭಾಷೆ ಒಳಗ ಅಡ್ಡ ಬಂದತ್ ಹೆಂಗ ಅಡ್ಡ ಹೋಗ್ತದಂತಾರಲ್ಲ ಹಂಗ ಹೋಗ್ತದೆ.